ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣದಲ್ಲಿ ದಿನೇ ದಿನೇ ಹೊಸದೊಂದು ಬಾಂಬ್ ಸಿಡಿಯುತ್ತಲೇ ಇದೆ. ಧರ್ಮಸ್ಥಳ ಪ್ರಕರಣ ಎಸ್ಐಟಿ ಎಂಟ್ರಿ ಆಗೋಕ್ಕೂ ಮುನ್ನ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಎಂಬ ಮಾತಿನಂತೆ ಬೆಂಗಳೂರಿನಿಂದ ದೆಹಲಿಯವರೆಗೂ ಹಲವಾರು ದಿನಗಳು ಓಡಾಡಿದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡೋದಕ್ಕೆ ತಯಾರು ಮಾಡಿಕೊಂಡಿದ್ವಿ. ನಂತರ ಸುಪ್ರೀಂ ಆದೇಶದಂತೆಯೇ ಸ್ಥಳೀಯ ನ್ಯಾಯಾಲಯದಿಂದಲೇ ನ್ಯಾಯಕ್ಕಾಗಿ ಮೊರೆ ಹೋದ್ವಿ ಅನ್ನೋ ಹೇಳಿಕೆಯನ್ನು ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನಂತೆ. ಅಲ್ಲದೆ ಜಯಂತ್ ಟಿ ಅವರು ಇದೇ ವಿಚಾರವನ್ನ ಬಾಯ್ಬಿಟ್ಟಿದ್ದು ತಮ್ಮ ವ್ಯವಸ್ಥಿತ ನಡೆಯ ಬಗ್ಗೆ ಹೇಳಿಕೆ ನೀಡಿದ್ದಾರೆಂದು ಮಾಧ್ಯಮಗಳು ವರದಿ ಮಾಡ್ತಿವೆ. ಇತ್ತ ಕಡೆ ಚಿನ್ನಯ್ಯನನ್ನ ಎಸ್ಐಟಿ ತಂಡ ಬೆಂಗಳೂರಿನ ಕಡೆಗೆ ತಂದಿದ್ದು ಸತತ ಹದಿನೆಂಟು ಗಂಟೆಗಳ ಕಾಲ ದಾಖಲೆಗಳಿಗಾಗಿ ಶೋಧ ನಡೆಸಿದೆಯಂತೆ. ಇತ್ತ ಕಡೆ ಧರ್ಮಸ್ಥಳ ಪ್ರಕರಣ ಹೆಸರು ಕೆಡಿಸುವ ಹುನ್ನಾರ ಅಂತ ರಂಭಾಪುರಿ ಸ್ವಾಮೀಜಿಗಳು ಕಿಡಿಕಾರಿದ್ದಾರೆ. ಅಲ್ಲದೆ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಧರ್ಮಸ್ಥಳ ಪ್ರಕರಣವನ್ನ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿಯ ಷಡ್ಯಂತ್ರ ಎಂದು ಆರೋಪ ಮಾಡಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯನವರು ಅವರ ಅಣತಿಯಂತೆ ಎಸ್ಐಟಿ ರಚನೆ ಮಾಡಿದ್ದಾರೆಂದು ಕುಟುಕಿದ್ದಾರೆ. ಅಷ್ಟಕ್ಕೂ ಮೊನ್ನೆ ಮೊನ್ನೆ ಗಿರೀಶ್ ಮಟ್ಟಣ್ಣನವರು ನೀಡಿದ್ದ ಐನೂರು ಪುಟಗಳ ದಾಖಲೆಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರುವ ಎಸ್ಐಟಿ ಧರ್ಮಸ್ಥಳ ಪಂಚಾಯತ್ ಮಾಜಿ ಅಧ್ಯಕ್ಷರನ್ನ ವಿಚಾರಣೆಗೆ ಕರೆಸುವ ಸಾಧ್ಯತೆಗಳು ಇದೆ. ಅಲ್ಲದೆ ಕಳೆದ ಮೂವತ್ತೈದು ವರ್ಷಗಳಲ್ಲಿ ನಡೆದಿರುವ ಹಗರಣ ಹಾಗೂ ಫೋರ್ಜರಿಗಳ ಸತ್ಯಾಸತ್ಯತೆಯನ್ನ ಪರಿಶೀಲಿಸುವ ಉದ್ದೇಶದಿಂದಲೇ ಯಾರೆಲ್ಲ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಯಾರೆಲ್ಲ ಹೆಸರುಗಳು ದಾಖಲಾಗಿವೆ, ಅವರೆಲ್ಲರಿಗೂ ಎಸ್ಐಟಿ ಬಲೆ ಹೆಣೆಯಲಿದೆಯಂತೆ. ಅಷ್ಟಕ್ಕೂ ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆತಂದಿದ್ದೇಕೆ ಎಸ್ಐಟಿ? ಬೆಂಗಳೂರಿನಲ್ಲಿ ಚಿನ್ನಯ್ಯ ಮತ್ತವರ ತಂಡ ಇದ್ರ? ಇಲ್ಲಿಯೇ ಧರ್ಮಸ್ಥಳ ಪ್ರಕರಣದ ರೂಪುರೇಖಾ ನಿರ್ಮಾಣವಾಗಿತ್ತ? ಮುಂದಿನ ತನಿಖೆಯ ಆಯಾಮ ಏನಾಗಬಹುದು ಅನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣದ ಕುರಿತು ನಾನಾ ಕಥಾನಕಗಳು ಹಾಗೂ ತನಿಖೆಯ ಅಪಭ್ರಂಶ ವರದಿಗಳೇ ಎಲ್ಲೆಡೆಯೂ ಹರಿದಾಡ್ತಿದೆ. ಅಲ್ಲಿ ಎಸ್ಐಟಿ ತನಿಖೆ ಹೇಗ್ ನಡೆದಿದೆ ಅನ್ನೋದು ಯಾರಿಗೂ ತಿಳಿದಿಲ್ಲ. ಆದ್ರೆ ತನಿಖೆಯ ತೀವ್ರತೆ ಮಾತ್ರ ಇಡೀ ದೇಶಕ್ಕೆ ತಿಳಿಯುತ್ತಲೇ ಇದೆ. ಆಧಾರ ಸ್ತಂಭವಾಗಿರುವ ದೂರುದಾರ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಎಲ್ಲೆಂದರಲ್ಲಿ ಕರೆದುಕೊಂಡು ಹೋಗ್ತಿದ್ದಾರೆ. ಚಿನ್ನಯ್ಯ ಬಾಯ್ಬಿಟ್ಟ ವ್ಯಕ್ತಿಯೇ ಆಗಿರಲಿ, ಸ್ಥಳವೇ ಆಗಿರಲಿ, ತಕ್ಷಣಕ್ಕೆ ಆಯಾ ಸ್ಥಳಕ್ಕೆ ಆಯಾ ವ್ಯಕ್ತಿಯನ್ನ ತನಿಖೆ ಮಾಡ್ತಿದೆ. ಸಾಲದಕ್ಕೆ ಚಿನ್ನಯ್ಯ ಬುರುಡೆ ಹಿಡಿದು ಬರುವ ಮೊದಲು ಪ್ಲಾನ್ ಮಾಡಿದ್ದೇ ಬೆಂಗಳೂರಿನಲ್ಲಿ ಅನ್ನೋ ವಿಚಾರವನ್ನು ತಿಳಿಸಿದ್ದಾನಂತೆ. ಅಲ್ಲದೆ ಈ ಬಗ್ಗೆ ಟಿ ಜಯಂತ್ ಕೂಡ ಹೇಳಿಕೆ ನೀಡಿದ ಬೆನ್ನಲ್ಲೇ ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದಿದ್ದ ಎಸ್ಐಟಿ ಅಧಿಕಾರಿಗಳು ಇಂಚಿಂಚು ಜಾಲಾಡಿ ಬಿಟ್ಟಿದ್ದಾರೆ.
ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಬೆಂಗಳೂರಿನ ವಿದ್ಯಾರಣ್ಯಪುರದ ಅಪಾರ್ಟ್ಮೆಂಟ್ ಹಾಗೂ ತಿಂಡ್ಲು ಸಮೀಪದ ಲಾಡ್ಜ್ ಒಂದರಲ್ಲಿ ವಾಸವಿದ್ದ ವಿಚಾರ ಎಸ್ಐಟಿ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಈ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳು ಭಾನುವಾರ ಆರೋಪಿ ಚಿನ್ನಯ್ಯನನ್ನು ವಿದ್ಯಾರಣ್ಯಪುರದ ಎಸ್ಬಿ ಮ್ಯಾನ್ಷನ್ ಹೆಸರಿನ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರೆತಂದು ಮಹಜರು ಪ್ರಕ್ರಿಯೆ ನಡೆಸಿದ್ದಾರೆ. ಚಿನ್ನಯ್ಯ ಎಷ್ಟು ಸಾರಿ ಫ್ಲಾಟ್ನಲ್ಲಿ ಉಳಿದುಕೊಂಡಿದ್ದ, ಯಾರ್ಯಾರು ಈ ಫ್ಲಾಟ್ಗೆ ಭೇಟಿ ನೀಡಿದ್ರು, ಚಿನ್ನಯ್ಯನನ್ನ ಕರೆತಂದವರು ಯಾರು ಎಂಬುದರ ಬಗ್ಗೆಯೂ ಮಾಹಿತಿ ಪಡೆದರಲ್ಲದೆ ಅಪಾರ್ಟ್ಮೆಂಟ್ನ ಸಿಸಿಟಿವಿ ದೃಶ್ಯಾವಳಿಯನ್ನು ಪಡೆದಿದ್ದಾರೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಶನಿವಾರ ಪೀಣ್ಯದ ಮಲ್ಲಸಂದ್ರದಲ್ಲಿನ ಟಿ ಜಯಂತ್ ಮನೆಯಲ್ಲಿ ಚಿನ್ನಯ್ಯನನ್ನು ಕರೆದೊಯ್ದು ಮಹಜರು ನಡೆಸಿತ್ತು. ಮಹಜರು ಪೂರ್ಣಗೊಳಿಸಿದ ಎಸ್ಐಟಿ ಹಲವು ದಾಖಲೆಗಳನ್ನು ಕೂಡ ವಶಕ್ಕೆ ಪಡೆದಿದೆ. ಜೊತೆಗೆ ಚಿನ್ನಯ್ಯನನ್ನು ಪುನಃ ಮಂಗಳೂರಿಗೆ ಕರೆದೊಯ್ದಿದೆ. ಚಿನ್ನಯ್ಯ ನಗರದ ಜಯಂತ್ ಮನೆಯಲ್ಲಿ ಮೂರು ದಿನ ವಾಸ್ತವ್ಯ ಹೂಡಿದ್ದ ಹಾಗೂ ಇತರೆ ಸ್ಥಳಗಳಲ್ಲಿ ಹಲವರನ್ನು ಭೇಟಿಯಾಗಿದ್ದಾಗಿ ಬಾಯ್ಬಿಟ್ಟಿದ್ದ. ಹೀಗಾಗಿ ಬೆಂಗಳೂರಿನಲ್ಲಿಯೇ ಪ್ರಕರಣದ ಬ್ಲೂ ಪ್ರಿಂಟ್ ರೆಡಿಯಾಗಿತ್ತ ಅಂತ ಶೋಧ ನಡೆಸ್ತಾ ಇದೆ. ಬೆಂಗಳೂರಿನಲ್ಲಿ ಮಹಜರು ನಡೆದ ಬಳಿಕ ಚಿನ್ನಯ್ಯನನ್ನು ಭಾನುವಾರ ರಾತ್ರಿ ಬೆಳ್ತಂಗಡಿ ಎಸ್ಐಟಿ ಠಾಣೆಗೆ ವಾಪಸ್ ಕರೆತರಲಾಗಿದೆ. ರಾತ್ರಿ ಒಂಬತ್ತು ಹದಿನೈದರ ಸುಮಾರಿಗೆ ಎಸ್ಐಟಿ ತಂಡ ಬೆಳ್ತಂಗಡಿಗೆ ತಲುಪಿದೆ. ಇನ್ನು ಪ್ಲಾನಿಂಗ್ ಬಳಿಕ ಏಪ್ರಿಲ್ ತಿಂಗಳಲ್ಲಿ ಗಿರೀಶ್ ಮಠಣ್ಣನವರ್ ಹಾಗೂ ಚಿನ್ನಯ್ಯ ಕಾಡಿನ ಪ್ರದೇಶದಲ್ಲಿ ಓಡಾಟ ನಡೆಸಿದ್ದಾರೆ. ಆತ ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಹೂತಿಟ್ಟ ಜಾಗಗಳಲ್ಲಿ ಹುಡುಕಾಟ ನಡೆಸಿದ್ದಾರೆ. ನಂತರ ಆ ಜಾಗಗಳನ್ನ ಗುರುತು ಕೂಡ ಮಾಡಿದ್ರು ಎನ್ನಲಾಗಿದೆ. ಅವೇ ಸ್ಥಳಗಳನ್ನು ಚಿನ್ನಯ್ಯ ಹದಿಮೂರು ಸ್ಥಳಗಳಾಗಿ ಗುರುತಿಸಿದ್ದ. ಎಸ್ಐಟಿ ಅಧಿಕಾರಿಗಳಿಗೆ ಅದೇ ಜಾಗ ಎಂಬುದಾಗಿ ಹೇಳಿದ್ದು ಎಂದು ಸ್ವತಃ ಜಯಂತ್ ಟಿ ಹೇಳಿದ್ದಾರೆ. ಹೀಗಾಗಿ ಪ್ರಕರಣದ ಹಿನ್ನೆಲೆ ಜಯಂತ್ ಟಿ, ಸುಜಾತಾ ಭಟ್, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಠಣ್ಣನವರ್ ಅವರಿಗೆ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಬುರುಡೆ ರಹಸ್ಯ ಪ್ರಕರಣದ ಮಹಜರ್ ನಡೆಸಿ ಬೆಳ್ತಂಗಡಿ ಕಚೇರಿಗೆ ಎಸ್ಐಟಿ ಅಧಿಕಾರಿಗಳು ಮರಳಿದ್ದಾರೆ. ಚಿನ್ನಯ್ಯನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದ ಎಸ್ಐಟಿ ಟೀಮ್ ಸಾಮಾಜಿಕ ಕಾರ್ಯಕರ್ತ ಜಯಂತ್ ಟಿ ಮನೆಯಲ್ಲೂ ಶೋಧ ಕಾರ್ಯ ನಡೆಸಿದ್ದಾರೆಂದು ಮಾಹಿತಿ ಇದೆ. ಈ ವೇಳೆ ಜಯಂತ್ ಮನೆಯಲ್ಲಿ ನಡೆದ ಶೋಧದ ವೇಳೆ ಹಲವಾರು ಮಹತ್ವದ ವಿಷಯಗಳು ಬಯಲಾಗಿದೆಯಂತೆ. ಶವ ಹೂತಿಟ್ಟ ಪ್ರಕರಣದ ಕುರಿತು ಹಲವಾರು ಚರ್ಚೆ ನಡೆಸಿರುವ ಬಗ್ಗೆ ಮಾಹಿತಿ ಹೊರಬಿದ್ದಿದೆಯಂತೆ. ಪ್ರಕರಣದ ಕುರಿತು ಹಲವಾರು ಸಂಘಟನೆಯ ಮುಖಂಡರೊಂದಿಗೂ ಕೂಡ ಸಭೆ ನಡೆಸಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ನಂತರದಲ್ಲಿ ನಡೆದ ವಿದ್ಯಮಾನಗಳೆಲ್ಲವೂ ಬೆಂಗಳೂರಿನಿಂದಲೇ ಶುರುವಾಗಿದೆ ಎಂಬ ತನಿಖೆಯನ್ನು ಎಸ್ಐಟಿ ಮಾಡ್ತಿದೆ.
ಜಯಂತ್ ಮನೆಯಲ್ಲೇ ಬುರುಡೆ ಪ್ರಕರಣದ ಮೊದಲ ವಿಡಿಯೋ ಶೂಟ್ ಮಾಡಿದ್ದಾರೆಂಬ ವರದಿಯನ್ನು ಮಾಧ್ಯಮಗಳು ಮಾಡಿವೆ. ಅದು ಕೂಡ ಜಯಂತ್ ಮೊಬೈಲಲ್ಲೇ ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತಂತೆ. ಬಳಿಕ ಮಟ್ಟಣ್ಣನವರ ಸೂಚನೆಯಂತೆ ಜಯಂತ್ ವಿಡಿಯೋ ಡಿಲೀಟ್ ಮಾಡಿದ್ದ ಎನ್ನುವ ವರದಿ ಮಾಡಿವೆ. ಚಿನ್ನಯ್ಯನ ಹೇಳಿಕೆ ಆಧರಿಸಿ ನೋಟಿಸ್ ನೀಡಲು ಮುಂದಾಗಿರುವ ಎಸ್ಐಟಿ ದೆಹಲಿಗೆ ಹೋಗಿದ್ದ ಗಿರೀಶ್ ಮಠಣ್, ಜಯಂತ್, ಸುಜಾತಾ ಭಟ್ ಮೂವರನ್ನು ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಬೆಳ್ತಂಗಡಿ ಠಾಣೆಗೆ ಬಂದಿದ್ದ ಗಿರೀಶ್ ಮಟ್ಟಣ್ಣನವರ್ ಈ ಹಿಂದೆ ಮಾಧ್ಯಮಗಳ ಜೊತೆ ಮಾತನಾಡುವ ವೇಳೆ ಮದನ್ ಬುಗುಡಿಯನ್ನ ಮಾನವ ಹಕ್ಕು ಆಯೋಗದ ಅಧಿಕಾರಿ ಎಂದು ಪರಿಚಯಿಸಿದ್ರು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಭಕ್ತ ಪ್ರವೀಣ್ ಕೆ ಆರ್ ಎಂಬುವವರು ನೀಡಿದ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿದೆ. ದೂರಿನ ಆಧಾರದ ಮೇರೆಗೆ ಬೆಳ್ತಂಗಡಿ ಪೊಲೀಸರು two nought four, three nineteen two, three fifty three two section ಕೆಳಗಡೆ ಪ್ರಕರಣ ದಾಖಲಿಸಿದ್ದಾರೆ. ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹಾಗೂ ಮದನ್ ಬುಗುಡಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇತ್ತ ಕಡೆ ಎಸ್ಐಟಿ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ಎರಡು ದಿನಗಳ ಕಾಲ ಬೆಂಗಳೂರಿಗೆ ಬಂದು ಮಹಜರು ನಡೆಸಿದ್ದಾರೆ. ಹೀಗಾಗಿ ಮಂಡ್ಯ, ತಮಿಳುನಾಡಿಗೂ ಹೋಗಿ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಮೊನ್ನೆ ತಾನೇ ಧರ್ಮಸ್ಥಳದಲ್ಲಿ ಕೆಲವು ಅಸಹಜ ಸಾವುಗಳ ಸರಿಯಾದ ತನಿಖೆ ನಡೆದಿಲ್ಲ. ಆ ಸಾವುಗಳ ತನಿಖೆ ನಡೆಸಿ ಎಂದು ಗಿರೀಶ್ ಮಟ್ಟಣ್ಣನವರ್ ಎಸ್ಐಟಿ ಮುಂದೆ ಮನವಿ ಮಾಡಿದ್ದಾರೆ. ಕಳೆದ ಮೂವತ್ತೈದು ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ಆಗಿರುವ ಅಸಹಜ ಸಾವುಗಳ ವಿವರವಾದ ದಾಖಲೆ ರಿಲೀಸ್ ಮಾಡಿದ್ರು. ಆ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಗ್ರಾಮ ಪಂಚಾಯತ್ನಲ್ಲಿ ಈ ಹಿಂದೆ ನಡೆದಿರುವ ಅವ್ಯವಹಾರ ಹಾಗೂ ಬೇಜವಾಬ್ದಾರಿತನದ ಕುರಿತಾಗಿ ತನಿಖೆ ನಡೆಸುವುದಕ್ಕೆ ತಯಾರಿ ಮಾಡಿಕೊಂಡಿದ್ದು, ಸಂಬಂಧಿಸಿದವರನ್ನ ಕರೆದು ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ವಕೀಲರನ್ನ ಸಂಪರ್ಕಿಸಿದ್ದ ಈ ಚಿನ್ನಯ್ಯ ಅಂಡ್ ಟೀಮ್ ದೆಹಲಿಯಲ್ಲೂ ಬೀಡು ಬಿಟ್ಟಿದ್ದರು ಎನ್ನಲಾಗ್ತಿದೆ. ಆದ್ರೆ ಎಸ್ಐಟಿಯಿಂದ ಯಾವುದೇ ಅಧಿಕೃತ ವರದಿ ಬಿಡುಗಡೆಯಾಗಿಲ್ಲದ ಕಾರಣ ಮಾಧ್ಯಮಗಳ ವರದಿ ಎಷ್ಟು ನಿಜ ಅನ್ನೋದೇ ಇಲ್ಲಿ ಪ್ರಶ್ನೆ. ಮಾಧ್ಯಮದಲ್ಲಿ ಪ್ರಸಾರವಾದ ವರದಿಯಂತೆ ಚಿನ್ನಯ್ಯ ಅಂಡ್ ಟೀಮ್ ಬೆಂಗಳೂರಿನಿಂದ ತಲೆಬುರುಡೆಯನ್ನ ದೆಹಲಿಗೆ ತೆಗೆದುಕೊಂಡು ಹೋಗ್ತಿತ್ತಂತೆ. ಚಿನ್ನಯ್ಯ ಹಾಗೂ ತಂಡ ವಿಮಾನದಲ್ಲಿ ದೆಹಲಿ ತಲುಪಿದ್ರೆ ಇತ್ತ ಜಯಂತ್ ಟಿ ತಲೆಬುರುಡೆ ಜೊತೆ ರೈಲಿನ ಮೂಲಕ ರಾಜಧಾನಿ ತಲುಪ್ತಿದ್ರಂತೆ. ಒಬ್ಬಂಟಿಯಾಗಿ ತಲೆಬುರುಡೆ ಜೊತೆ ಜಯಂತ್ ರೈಲಿನಲ್ಲಿ ದೆಹಲಿಗೆ ಹೋಗಿದ್ರಂತೆ. ಸುಪ್ರೀಂ ಕೋರ್ಟ್ನಲ್ಲೂ ಅರ್ಜಿ ಹಾಕಿದ್ದ ತಂಡ ಅಲ್ಲಿನ ವಕೀಲರಿಗೂ ಬುರುಡೆ ತೋರಿಸಿ ಬಂದಿತ್ತಂತೆ. ಸಾಮಾಜಿಕ ಕಾರ್ಯಕರ್ತ ಹಾಗೂ ದೂರುದಾರ ಜಯಂತ್ ಟಿ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೋವನ್ನು ಸ್ವತಃ ರಿಲೀಸ್ ಮಾಡಿದ್ದಾರಂತೆ. ಬ್ಯಾಗ್ನಲ್ಲಿ ತಲೆಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೂ ಹೋಗಿ ಬಂದಿದ್ರಂತೆ. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ವಕೀಲ ಧನಂಜಯ್ ಮೂಲಕ ಅರ್ಜಿ ಕೂಡ ಸಲ್ಲಿಕೆಗೆ ಮುಂದಾದ್ರು.
ಸುಪ್ರೀಂ ಕೋರ್ಟ್ನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಸುಜಾತಾ ಭಟ್ ಹಾಗೂ ಚಿನ್ನಯ್ಯ ಬುರುಡೆ ಸಮೇತ ದೆಹಲಿಗೆ ಪ್ರಯಾಣ ಮಾಡಿದ್ರು ಎನ್ನಲಾಗ್ತಿದೆ. ಸುಪ್ರೀಂನಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಬುರುಡೆ ಚಿನ್ನಯ್ಯ ದೂರು ಮತ್ತು ವಾದ ಪರಿಶೀಲಿಸಿದ ನ್ಯಾಯಾಧೀಶರು ಅಂತಿಮವಾಗಿ ಅರ್ಜಿ ತಿರಸ್ಕರಿಸಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಸೂಚಿಸಿದ್ರು ಎನ್ನಲಾಗ್ತಿದೆ. ಕೊನೆಗೆ ಹೈಕೋರ್ಟ್ ಮೆಟ್ಟಿಲೇರಿ ಮಂಗಳೂರು ಕೋರ್ಟ್ ಮೂಲಕ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆ ಪಡೆಯಲು ಮುಂದಾದರು. ಆ ಬಳಿಕವೇ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ನೀಡಲು ಚಿನ್ನಯ್ಯ ಬಂದಿದ್ದ ಎನ್ನಲಾಗ್ತಿದೆ. ಅಪಚಾರ ಮಾಡುವ ಸಲುವಾಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒತ್ತಾಯಕ್ಕೆ ಧರ್ಮಸ್ಥಳ ವಿಚಾರದಲ್ಲಿ ತನಿಖೆಗೆ ಎಸ್ಐಟಿ ರಚನೆ ಮಾಡಲಾಗಿದೆ ಎಂದು ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಸ್ಐಟಿ ತನಿಖೆಯಲ್ಲಿ ಒಂದಾದರೂ ಬುರುಡೆ ಮೂಳೆಗಳು ಸಿಕ್ಕಿವೆ, ಅದರ ಬದಲಾಗಿ ಪಾನ್ ಪರಾಗ್ ಚೀಟಿ ಸಿಕ್ಕಿದೆ. ಅದಕ್ಕಾಗಿ ಇಪ್ಪತ್ತು ಅಡಿ ಅಗೆಯಬೇಕಿತ್ತೆ. ಹಿಂದೂಗಳಲ್ಲಿ ಯಾರು ಇಪ್ಪತ್ತು ಅಡಿ ಆಳದವರೆಗೂ ಶವಗಳನ್ನ ಹೂತಿಡುವುದಿಲ್ಲ. ಹಿಂದೂ ಧರ್ಮವನ್ನು ಅಪಮಾನಿಸುವ ಉದ್ದೇಶಕ್ಕೆ ಎಸ್ಐಟಿ ರಚಿಸಲಾಗಿದೆ. ಈ ಮೊದಲು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ. ಚಾಮುಂಡಿ ದೇವಸ್ಥಾನವನ್ನು ಅಪವಿತ್ರ ಮಾಡುವ ಪ್ರಯತ್ನಗಳಾಗಿವೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೂ ಹಿಂದೂ ದೇವಸ್ಥಾನಗಳನ್ನು ಗುರಿ ಮಾಡಿಕೊಂಡಿದ್ದಾರೆ. ಅವರ ನಿರ್ದೇಶನ ಸಿದ್ದರಾಮಯ್ಯ ಅವರಿಗೆ ಬಂದಿದೆ. ಒಂದೊಂದಲ್ಲ ಇವರ ಕತೆಗಳು. ಹತ್ತು ದಿನಗಳಿಂದ ಬಾಯ್ಬಿಟ್ಟ ರೀಲ್ಗಳು ಬಯಲಾಗುತ್ತಿವೆ. ಕಟ್ಟಿದ ಹುಟ್ಟಿದ ಕತೆಗಳು ರಾಜ್ಯದ ಮುಂದೆ ಸತ್ಯದರ್ಶನ ಆಗುತ್ತಿವೆ ಎಂದಿದ್ದಾರೆ ಯತ್ನಾಳ್. ಇತ್ತ ಕಡೆ ಧರ್ಮಕ್ಷೇತ್ರಗಳು ತಮ್ಮದೇ ಆದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಅನುಸರಿಸುತ್ತಿವೆ. ಅಂತಹ ಧರ್ಮಕ್ಷೇತ್ರಗಳಲ್ಲಿ ರಾಜಕೀಯವನ್ನ ಬೆರೆಸುವ ಕೆಲಸ ಯಾರೂ ಮಾಡಬಾರದು. ಅನವಶ್ಯಕವಾಗಿ ಧರ್ಮಸ್ಥಳದ ಬಗ್ಗೆ ಕೆಲವರು ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದು ಭಕ್ತರ, ಸಮಾಜದ ಹಾಗೂ ಸರ್ಕಾರದ ದಿಕ್ಕು ತಪ್ಪಿಸುವ ಕೆಲಸ ನಡೆಯುತ್ತಿದೆ. ಸನಾತನ ಧರ್ಮ ತೇಜೋವಧೆಗೆ ಕಾಣದ ಕೈಗಳು ಹುನ್ನಾರ ನಡೆಸಿವೆ ಎಂದು ರಂಭಾಪುರಿ ಪೀಠದ ವೀರಸೋಮೇಶ್ವರ ಸ್ವಾಮೀಜಿ, ಉಜ್ಜಯಿನಿ ಸಿದ್ಧಲಿಂಗ ಸ್ವಾಮೀಜಿ, ಕೇದಾರ ಭೀಮಾಶಂಕರ ಸ್ವಾಮೀಜಿ, ಶ್ರೀಶೈಲ ಪೀಠದ ಚಿನ್ನಸಿದ್ದರಾಮ ಸ್ವಾಮೀಜಿ, ಕಾಶಿ ಪೀಠದ ಚಂದ್ರಶೇಖರ್ ಸ್ವಾಮೀಜಿ, ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಸ್ವಾಮೀಜಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಜಂಟಿ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿರುವ ಶ್ರೀಗಳು, ಕಳೆದ ಕೆಲ ದಿನಗಳಿಂದ ಧರ್ಮಸ್ಥಳದ ಕುರಿತು ನಡೆಯುತ್ತಿರುವ ಬೆಳವಣಿಗೆಗಳ ಕುರಿತು ಸರ್ಕಾರ ರಚನೆ ಮಾಡಿರುವ ವಿಶೇಷ ತನಿಖಾ ಸಂಸ್ಥೆಯು ಮೇಲ್ನೋಟಕ್ಕೆ ಆರೋಪಿಗಳಾಗಿರುವವರ ವಿಚಾರಣೆ ನಡೆಸುತ್ತಿದ್ದು, ಈ ಒಟ್ಟಾರೆ ಪ್ರಕರಣದ ಹಿಂದಿನ ಸೂತ್ರಧಾರಿಗಳನ್ನ ಪತ್ತೆ ಹಚ್ಚಿ ಆದಷ್ಟು ಬೇಗ ಅವರಿಗೆ ಶಿಕ್ಷೆ ನೀಡುವಂತಾಗಬೇಕು. ನಾಡಿನಲ್ಲಿರುವ ಅನೇಕ ಮಠ ಮಂದಿರಗಳು ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಪ್ರಾಚೀನ ಕಾಲದಿಂದಲೂ ಕಾರ್ಯನಿರ್ವಹಿಸಿಕೊಂಡು ಬಂದಿವೆ. ಅಂತೆಯೇ ಧರ್ಮಸ್ಥಳ ಕ್ಷೇತ್ರ ಶತಮಾನಗಳ ಇತಿಹಾಸ ಹೊಂದಿದ್ದು ನಾಡಿಗೆ ವಿಶೇಷ ಕೊಡುಗೆ ನೀಡಿದೆ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಕಳೆದ ಐವತ್ತು ವರ್ಷಗಳಿಂದ ಧರ್ಮ ಸಂಸ್ಕೃತಿ ಪುನರುತ್ಥಾನಕ್ಕೆ ವಿಶೇಷ ಕೊಡುಗೆ ನೀಡಿದ್ದಾರೆ. ಇಂತಹ ಕ್ಷೇತ್ರದ ಮೇಲೆ ಬಂದಿರುವ ಆರೋಪಗಳು ಮುಕ್ತವಾಗಿ ಆದಷ್ಟು ಬೇಗ ಮೊದಲಿನಂತೆ ಎಲ್ಲ ಸಾಮಾಜಿಕ ಕಾರ್ಯಗಳು ಮುಂದುವರಿಯುವಂತಾಗಲಿ. ಹಿಂದೂ ಸಂಸ್ಕೃತಿಯ ಬಗ್ಗೆ ಇತ್ತೀಚೆಗೆ ಕೆಲ ನಾಸ್ತಿಕರು ಅಲ್ಲಲ್ಲಿ ವಾತಾವರಣ ಕಲುಷಿತಗೊಳಿಸುವ ಕೆಲಸ ಮಾಡ್ತಿದ್ದಾರೆ. ಅಂಥವರನ್ನು ಗುರುತಿಸಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರತಿದಿನವೂ ಕಾಯಬೇಕಾದ ಅನಿವಾರ್ಯತೆ ನಮ್ಮದು. ನೋಡೋಣ ಏನಾಗುತ್ತೆ ಅಂತ. ನಮಸ್ಕಾರ.